ಎಲ್ರಿಗೂ ನಮಸ್ಕಾರ. ಕಾಳು ಮೆಣಸಿದು, ಕಾಳು ಮೆಣಸು ಟೀ ಮಾಡ್ತೀನಿ ಇವಾಗ. 1.5 ಕಪ್ಪು ನೀರು ತೊಗೋಬೇಕು ಇದರಲ್ಲಿ. ಇದು ನೋಡಿ ಹನಿ. ಇವಾಗ ಫಸ್ಟ್ ಏನೋ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ನೀರು ಹಾಕ್ಕೊಳ್ಳೋಣ. 1.5 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಚಿಕ್ಕ ಕಪ್ಪಿದು, ದೊಡ್ಡದೇನಲ್ಲ, ಸ್ವಲ್ಪ ನೀವು ಮೀಡಿಯಮ್ ಕಪ್ಪಲ್ಲಿ ಹಾಕ್ಕೊಳ್ಳಿ ನೋಡಿಕೊಂಡು. ಇವಾಗ ಕಾಳು ಮೆಣಸು ಕಾಳು, ಇಡೀ ಮೆಣಸು ಕಾಳು ಹಂಗೆ ಹಾಕ್ತಾಯಿರೋದು ನಾನು, ಇದೇನು ಚೆಚ್ಚಿಲ್ಲ ಏನಿಲ್ಲ. ಏನಿಲ್ಲ ಅಂದರೆ 1 ಟೇಬಲ್ ಸ್ಪೂನ್ ಇದೆ ಇದು. ಇವಾಗ ಇದನ್ನು ಕುದಿಯೋಕ್ಕಿಡಬೇಕು. ಇವಾಗ ಇದ್ರ ಬಗ್ಗೆ ನಾನು ಹೇಳ್ತೀನಿ. ಇವಾಗ ಏನಂದರೆ ಕೆಮ್ಮು, ಶೀತ ಕೆಮ್ಮು ತುಂಬ ಬಂದಾಗೆ ಗಂಟ್ಲು ಕರಕರ ಅಂತ ಇರುತ್ತೆ ನಿಮಗೆ, ಕೆಮ್ಮುವಾಗ ಕರಕ್ ಕರಕ್ ಅಂತ ಇರುತ್ತೆ. ಆ ಟೈಮಲ್ಲಿ ಇದನ್ನು ಮಾಡಿಕೊಂಡು ನೀವು ಕುಡಿದು ಬಿಟ್ರೆ ಮಾತ್ರ ಕಂಪ್ಲೀಟ್ ಕಮ್ಮಿ ಆಗೋಗ್ಬಿಡುತ್ತೆ. 2ರಿಂದ 3 ಟೈಮ್ ನೀವು ಮಾಡಿ ಕುಡಿದು ನೋಡಿ, ತುಂಬ ಕಡಿಮೆ ಆಗುತ್ತೆ. ಆದರೆ ಚೆನ್ನಾಗಿ ಕುದಿಸ್ಬೇಕು. ಮೆಣಸು ಕಾಳು ಹಾಕಿದಾಗೆ ಚೆನ್ನಾಗಿ ಕುದಿಸ್ಬೇಕು ಅದನ್ನು. ಅದು ಬೇಯಬೇಕು. ಅದರಲ್ಲಿ ಏನು 1.5 ಕಪ್ ನೀರು ಹಾಕಿದ್ದೀವ, 1 ಕಪ್ 3/4 ಕಪ್ ಆದ್ರೂ ಸಾಕು, ಅರ್ಧ ಕಪ್ ಆದರೂ ಸಾಕಿದು. ಸಣ್ಣ ಕಪ್ಪಲ್ಲಿ ನೋಡಿದ್ರಲ್ಲ ಮೆಜರ್ಮೆಂಟು, ಕಮ್ಮಿನೇ ನೀರು ಹಾಕ್ಕೋಬೇಕು, ಆದರೆ ಚೆನ್ನಾಗಿ ಕುದಿಸ್ಕೋಬೇಕು ನೀವು. ಕಡಿಮೆ ಉರಿಯಲ್ಲೇ ಕುದಿಸ್ಬೇಕು ಇದನ್ನು. ಚೆಂದ ಕುದೀತಾ ಇದೆ ನೋಡಿ, ಕಲರ್ ನೀರು ಕೂಡ ಚೇಂಜ್ ಆಗ್ತಾ ಇದೆ. ಇನ್ನೂ ಕುದಿಬೇಕಾದ್ರೆ ಇನ್ನೂ ಅದು ಒಂಥರ ಕಲರ್ ಚೆನ್ನಾಗಿ ಬರುತ್ತೆ ಕಲರ್, ಅಲ್ಲೇವರೆಗೂ ಕುದಿಸ್ಬೇಕು. ಕಡಿಮೆ ಉರಿ ಇಟ್ಕೊಳ್ಳಿ. ಆವಾಗ ಆ ಮೆಣಸು ಕಾಳು ಚೆನ್ನಾಗಿ ಬೇಯುತ್ತದು. ಬೆಂದರೆ ಏನಾಗುತ್ತಂದರೆ ದಪ್ಪ ದಪ್ಪ ಆಗುತ್ತೆ ಮೆಣಸು ಕಾಳು. ಬೆಂದಮೇಲೆ ಹಾಕುವಾಗ ಚಿಕ್ಕದಾಗೇ ಇರುತ್ತೆ, ಬೆಂದಮೇಲೆ ಸ್ವಲ್ಪ ದಪ್ಪ ಆಗುತ್ತದು. ಎಷ್ಟು ನಿಧಾನ ಕುದೀತಾ ಇದೆ ನೋಡಿದ್ರೆ, ಕಾಳು ಎಷ್ಟು ದಪ್ಪ ದಪ್ಪ ಆಗಿದೆ ಮೆಣಸು ಕಾಳು. ಈ ಥರ ಆಗಬೇಕಿದು ನೋಡಿ, ಕಲರ್ ಹೆಂಗೆ ಚೇಂಜ್ ಆಗಿದೆ. ಇವಾಗ ಇದು ರೆಡಿಯಾಗಿದೆ. ಇವಾಗ ಸೋಸ್ಕೊಳೋದು ನಾವು ಇದನ್ನು. ಇವಾಗ ನಾನು ಸೋಸ್ಕೊತಾ ಇದ್ದೀನಿ. ಕಲರ್ ನೋಡಿ ಎಷ್ಟು ಅದ್ಭುತವಾಗಿದೆ ನೋಡಿ, ಎಷ್ಟು ನೀರಾಗಿದೆ. 1.5 ಕಪ್ ಹಾಕಿ ಮೆಣಸು ಕಾಳು ನೋಡಿದ್ರೆ ಇಷ್ಟಿಷ್ಟು ದಪ್ಪ ಇದೆ, ಬಿಸಿ ಇದೆ, ನೀವು ಸ್ಪೂನಲ್ಲೇ ಇದು ಮಾಡಬೇಕು. ಇದನ್ನು ನೀವು ಒಣಗಿಸ್ಬಿಟ್ಟು ಕೂಡ ಕುಟ್ಟಿ ನೀವು ಯೂಸ್ ಮಾಡ್ಕೋಬೋದು. ವಾ, ಎಷ್ಟು ಸೂಪರಾಗಿ ಬಂದಿದೆ. ಇವಾಗ ನಾವು ಹನಿ ಹಾಕ್ಕೊಳ್ಳೋಣ, ಜೇನುತುಪ್ಪ. ಒಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪ ಹಾಕಿದ್ದೀನಿ ನಾನು. ಇದನ್ನು ತುಂಬ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆಗಿದೆ ಇದು. ನೋಡಿದ್ರ ಎಷ್ಟು ಅದ್ಭುತವಾಗಿ ಬಂದಿದೆ ಅಂದರೆ ಅಷ್ಟು ಅದ್ಭುತವಾಗಿ ಬಂದಿದೆ, ಸಕ್ಕತ್ತಾಗಿದೆ ನೋಡಿ. ನಿಮಗೆ ಕೆಮ್ಮು, ಗಂಟ್ಲು ಕರಕರ ಅನ್ನುವಾಗ ಮಾತ್ರ ಇದು ಸೂಪರು. ಫಸ್ಟು ನಾನು ಟೇಸ್ಟ್ ನೋಡ್ತೀನಿ ಇದನ್ನು ಹೇಗೆ ಬಂದಿದೆ ಅಂತ.
ಆಹಾ, ಸಖತ್ತಾಗಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ. ನಿಜ ಹೇಳ್ತೀನಿ, ಇವಾಗ ಶೀತ ತುಂಬ ಎಲ್ರಿಗೂ ಶೀತ ಇರುತ್ತೆ. ಈ ಥರನೂ ಮಾಡ್ಕೊಂಡು ಕುಡಿಬೋದು ನೀವು. ಸ್ವಲ್ಪ ಕಾಳು ಮೆಣಸು ಪುಡಿ, ಸ್ವಲ್ಪ ಹನಿ ಹಾಕ್ಕೊಂಡು ಚೆಂದ ಕಲಿಸ್ಕೊಂಡು ಗಂಟ್ಲು ಒಳಗೆ ಹಿಂಗೆ ಇಟ್ಕೊಂಬಿಟ್ರೆ ಮಾತ್ರ ಇನ್ನೂ ಬೇಗನೆ ಕಡಿಮೆ ಆಗುತ್ತೆ. ಅದು ಬೆಸ್ಟು, ಇದು ಬೆಸ್ಟು, ಯಾವ್ದು ಬೇಕಾದ್ರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದೇ ಥರ ಮಾಡ್ಕೊಳ್ಳಿ, ಕುಡಿದು ನೋಡಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ನಮಗೆ. ಇದನ್ನು ಕುಡಿದು ಖಾಲಿ ಮಾಡ್ತೀನಿ.